ಎಲ್ಲರಿಗೂ ನಮಸ್ಕಾರ. ಹಳ್ಳಿಕಟ್ಟೆ ಬೆಳ್ಳಿತಟ್ಟೆಗೆ ತಮಗೆಲ್ಲ ಆತ್ಮೀಯ ಸ್ವಾಗತ. ನಾನು ಭಾರತಿ ಶ್ರೀಧರ್. ಇಲ್ಲಿ ನೋಡ್ತಾ ಇದ್ದೀರಲ್ಲ, ರೋಡ್ಗೆ ಇಕ್ಕೆಲೆಗಳಲ್ಲಿ ದೊಡ್ಡ ದೊಡ್ಡ ಮರಗಳು. ಸಾಮಾನ್ಯವಾಗಿ ಈ ಕಡೆ ನಾನು ವಾಕಿಂಗ್ ಹೋಗ್ತೇನೆ. ಈಗಂತೂ ನಾನು ಬೇರೆ ಊರಲ್ಲಿ ವಾಸ ಇರೋದ್ರಿಂದ ಈ ರೋಡು ತುಂಬ ಚೆನ್ನಾಗಿ ಅನಿಸುತ್ತೆ ನನಗೆ ವಾಕಿಂಗ್ ಹೋಗೋದಕ್ಕೆ. ಇವು ಯಾವ ಮರಗಳು ಅಂತ ಗೊತ್ತಾಯ್ತಲ್ಲ? ನೀವು ಊಹಿಸಿದ್ದು ಸರಿ, ಹುಣಸೆ ಮರಗಳು. ಈಗಂತೂ ಮರದ ತುಂಬ ಚಿಗುರನ್ನು ಉಟ್ಕೊಂಡು ಹಸಿರಾಗಿ ಎಷ್ಟು ಚೆನ್ನಾಗಿ ಕಾಣುತ್ತೆ ಗೊತ್ತಾ ಈ ಹುಣಸೆ ಮರಗಳು. ನಮ್ಮೂರು ಅಂತ ನಾನು ಹೇಳ್ತಾ ಇಲ್ಲ, ಎಲ್ಲಾದರೂ ಸರಿ ಹುಣಸೆ ಚಿಗುರು ಹೂವು ಹಾಕುವಂತಹ ಕಾಲ ಇದು. ಭಾಳ ಚೆನ್ನಾಗಿರುತ್ತೆ ಈ ಮರಗಳು ನೋಡೋದಕ್ಕೆ. ಇವಾಗ ಹುಣಸೆ ಚಿಗುರನ್ನು ನಿಯಮಿತವಾಗಿ ಅಡುಗೆನಲ್ಲಿ ಬಳಸೋದ್ರಿಂದ ತುಂಬ ತುಂಬಾ ಪ್ರಯೋಜನಗಳಿದೆ. ಸಾಮಾನ್ಯವಾಗಿ ಹಳ್ಳಿಗಳಲ್ಲಿ ಈ ಕಾಲದಲ್ಲಿ, ಅಂದರೆ ಇದು ಸೀಸನ್ ಅಲ್ವಾ, ಹುಣಸೆ ಚಿಗುರಿಂದ ಚಟ್ನಿ ಪುಡಿ ಮಾಡಿ ಇಟ್ಕೊಳ್ತಾರೆ, ಹಾಗೆ ತವ್ವೆ ಇವೆಲ್ಲ ಮಾಡ್ತಾರೆ, ಚಿತ್ರಾನ್ನ ಮಾಡ್ತಾರೆ. ಭಾಳ ಚೆನ್ನಾಗಿರುತ್ತೆ. ಇದರಿಂದ ಮಾಡುವಂಥ ಎಲ್ಲ ಪದಾರ್ಥಗಳೂ ತುಂಬ ಟೇಸ್ಟಿಯಾಗಿರುತ್ತೆ ನೋಡಿ. ಹುಣಸೆ ಚಿಗುರನ್ನು ಹಾಗೆ ತಿನ್ನಬಹುದು. ಇದರಿಂದ ಏನು ಉಪಯೋಗ ಅಂತಂದರೆ, ನಮ್ಮ ಬಾಯಲ್ಲಿ ಲಾಲಾರಸ ಹೆಚ್ಚಾಗಿ ಉತ್ಪಾದನೆಯಾಗಿ ಬಾಯಾರಿಕೆ ಕಡಿಮೆ ಆಗುತ್ತಂತೆ ನೋಡಿ ಈ ಹುಣಸೆ ಚಿಗುರನ್ನು ತಿನ್ನೋದ್ರಿಂದ. ಹಾಗೆ ಬಾಯಲ್ಲಿ ಹುಣ್ಣಾಗಿದ್ದರೂ ಸಹ ಕಡಿಮೆ ಆಗುತ್ತಂತೆ ಇದನ್ನು ಚೆನ್ನಾಗಿ ಅಗೆದು ತಿನ್ನೋದ್ರಿಂದ. ಹುಣಸೆ ಚಿಗುರನ್ನು ನಿಯಮಿತವಾಗಿ ತಿಂತಾ ಇದ್ದರೆ ಅನಿಮಿಯಾ ಕಡಿಮೆ ಆಗುತ್ತಂತೆ. ಹೆಣ್ಮಕ್ಳಿಗೆ ಮತ್ತು ಚಿಕ್ಕ ಮಕ್ಕಳಿಗೆ ಡಾಕ್ಟರ್ಸು ಹುಣಸೆ ಚಿಗುರನ್ನು ತಿನ್ನಿ ಅಂತ ರೆಕಮೆಂಡ್ ಮಾಡ್ತಾರಂತೆ. ಏಕೆಂದರೆ ಇದರಲ್ಲಿ ವಿಟಮಿನ್ ಸಿ ಹಾಗೆಯೇ ಕಬ್ಬಿಣದ ಅಂಶ ಹೆಚ್ಚಾಗಿರೋದ್ರಿಂದ ಕೆಂಪು ರಕ್ತ ಕಣಗಳ ಉತ್ಪಾದನೆಗೆ ಇದು ಸಹಕಾರಿ ಅಂತ ಹೇಳ್ತಾರೆ. ಇದರಲ್ಲಿ ಆ್ಯಂಟಿ ಆಕ್ಸಿಡೆಂಟ್ಸ್ ತುಂಬ ಇರೋದ್ರಿಂದ ಇದರ ಸೇವನೆ ಒಳ್ಳೆಯದು. ಹಾಗೆ ರೋಗ ನಿರೋಧಕ ಶಕ್ತಿಯನ್ನು ಇದು ಹೆಚ್ಚಿಸುತ್ತೆ ಅಂತಲೂ ಹೇಳ್ತಾರೆ. ಹಾಗಾಗಿ ಎಷ್ಟೋ ರೋಗಗಳನ್ನು ದೂರ ಇಡಬಹುದು. ನಮ್ಮ ಸೌತ್ ಇಂಡಿಯಾದಲ್ಲಂತೂ ಇದು ಹೇರಳವಾಗಿ ಸಿಕ್ಕತ್ತೆ. ಹಳ್ಳಿಗಳಲ್ಲಿರೋರ್ಗಂತೂ ಫ್ರೀಯಾಗೇ ಸಿಕ್ಕತ್ತೆ ನೋಡಿ. ಇನ್ನು ಸಿಟಿಗಳಲ್ಲಿ ನಾನು ನೋಡಿದ್ದೇನೆ, ಮಾರ್ಕೆಟ್ಗಳಲ್ಲಿ ಹುಣಸೆ ಚಿಗುರನ್ನು ಆ ಕಾಲದಲ್ಲಿ ಮಾರುವಂಥದ್ದು. ಎಲ್ಲೇ ಸಿಕ್ಕರೂ ಸಹ ಇದನ್ನು ಬಿಡಬಾರ್ದು. ಹುಣಸೆ ಚಿಗುರನ್ನು ನಿಯಮಿತವಾಗಿ ಬಳಸಲೇಬೇಕು ನಮ್ಮ ಅಡುಗೆಗಳಲ್ಲಿ ನೋಡಿ. ಹುಣಸೆ ಹಣ್ಣು ಹುಣಸೆಕಾಯಿಯಷ್ಟು ಹುಳಿ ಇರೋದಿಲ್ಲ ನೋಡಿ ಹುಣಸೆ ಚಿಗುರು, ತಿನ್ನೋಕ್ಕೆ ಚೆನ್ನಾಗಿರತ್ತೆ.
ಮಕ್ಕಳಿಗೆ ಇದನ್ನು ನಿಯಮಿತವಾಗಿ ಕೊಡೋದ್ರಿಂದ ಹೊಟ್ಟೆನಲ್ಲಿರೋ ಹುಳುಗಳು, ಅಂದರೆ ಈ ಕೊಕ್ಕೆ ಹುಳು ಅದೆಲ್ಲ ಇರುತ್ತಲ್ಲ, ಅದೆಲ್ಲ ನಿವಾರಣೆ ಆಗುತ್ತಂತೆ. ಕಂಟಿನ್ಯೂಸ್ ಆಗಿ ಒಂದು ಮೂರು ನಾಲ್ಕು ದಿವಸನಾದರೂ ವರ್ಷದಲ್ಲಿ ಹುಣಸೆ ಚಿಗುರನ್ನ ತಿನ್ನಿಸಿ ಅಂತ ಹೇಳ್ತಾರೆ. ಹಳ್ಳಿಗಳಲ್ಲಂತೂ ಹೇರಳವಾಗಿ ಫ್ರೀಯಾಗಿ ಸಿಕ್ಕತ್ತೆ ನೋಡಿ. ಈ ರೀತಿ ಫ್ರೀಯಾಗಿ ಸಿಗೋದನ್ನು ನಾವು ತಂದರೆ ಇಂಗ್ಲೀಷಲ್ಲಿ ಇದನ್ನು ಫೊರಾಜಿಂಗ್ ಅಂತ ಹೇಳ್ತಾರೆ. ಅಂದರೆ ಬಿಟ್ಟಿಯಾಗಿ ಸಿಗುವಂಥದ್ದು. ಆಯಾ ಕಾಲದಲ್ಲಿ ನೈಸರ್ಗಿಕವಾಗಿ ನಮಗೇನೆಲ್ಲ ಸಿಗುತ್ತೋ ನಾವು ಅದನ್ನು ನಮ್ಮ ಆಹಾರದಲ್ಲಿ ಇನ್ಕ್ಲೂಡ್ ಮಾಡಿಕೊಳ್ಳೇಬೇಕು. ಆಗ ಮಾತ್ರ ನಮ್ಮ ಆರೋಗ್ಯವನ್ನು ನಾವು ಕಾಪಾಡ್ಕೊಳ್ಬೋದು. ಇನ್ನು ಮಳೆಗಾಲ ಬಂದರೆ ಅಂತೂ ಬೆರಕೆ ಸೊಪ್ಪು ಬೇಕಾದಷ್ಟು ಸಿಕ್ಕತ್ತೆ ಎಲ್ಲ ಕಡೆಯೂ. ನಮಗೆ ಗೊತ್ತಿರಬೇಕು ಯಾವ ಸೊಪ್ಪು ಇದನ್ನು ತಿನ್ನಬಹುದು ಅಂತ ಅಂದ್ಬಿಟ್ಟು. ನಮ್ಮ ಹಳ್ಳಿಗಳಲ್ಲಿ ಹಿರಿಯರಿರ್ತಾರಲ್ಲ, ಅವ್ರನ್ನ ಕೇಳಿ ಅವ್ರನ್ನ ಕರ್ಕೊಂಡು ಹೋಗಿ ಒಂದು ರೌಂಡ್ ಹೋದರೆ ನಮಗೆ ಬೆರಕೆ ಸೊಪ್ಪು ವಾರಕ್ಕೊಂದು ದಿವಸನಾದರೂ ಅಡುಗೆ ಮಾಡ್ಕೊಳ್ಳೋದಕ್ಕೆ ಸಿಕ್ಕೇ ಸಿಗತ್ತೆ ನೋಡಿ. ಹಾಂ, ಹಾಗೆಯೇ ಈ ಹುಣಸೆ ಚಿಗುರು ಸ್ವಲ್ಪ ಬಲ್ತೋದ್ರೆ ಅದು ಹುಣಸೆ ಸೊಪ್ಪಾಗುತ್ತೆ ಅಲ್ಲ, ಅದನ್ನು ಸಹ ನಾವು ಬಳಸ್ಬಹುದು. ಹೇಗೆ ಅಂತಂದರೆ ಸೊಪ್ಪನ್ನು ತಗೊಂಡು ಬಂದು ಒಂದು ಸ್ವಲ್ಪ ನೀರು ಹಾಕಿ ಮಿಕ್ಸಿನಲ್ಲಿ ಚೆನ್ನಾಗಿ ರುಬ್ಬಿಟ್ಟು ಸೋದಿಸಿ ಅದನ್ನು ನಾವು ಅಡುಗೆಗೆ ಬಳಸ್ಕೊಳ್ಬೋದು. ಹಾಗೆ ಹುಣಸೆ ಹೂವಿದೆಯಲ್ಲ, ಭಾಳ ಟೇಸ್ಟಿಯಾಗಿರುತ್ತೆ ಅದಂತೂ, ಅದನ್ನು ಅಡುಗೆಗಳಲ್ಲಿ ಬಳಸ್ಕೊಳ್ಬೋದು. ಒಂದು ವರ್ಷಕ್ಕೆ ಬೇಕಾಗುವಷ್ಟು ಹುಣಸೆ ಚಿಗುರನ್ನು ತಂದು ಒಣಗಿಸಿ ಇಟ್ಕೊಂಡ್ಬಿಟ್ರೆ ವರ್ಷ ಇಡೀ ಬಳಸ್ತಾ ಇರಬಹುದು ನೋಡಿ. ನಾನು ಸ್ವಲ್ಪ ಹುಣಸೆ ಚಿಗುರನ್ನು ಕಿತ್ಕೊಂಡು ಬಂದಿದ್ದೀನಿ. ಎಲ್ಲ ತರಕಾರಿಗಳ ಜೊತೆ ಸಾಮಾನ್ಯವಾಗಿ ಇದು ಚೆನ್ನಾಗೇ ಇರುತ್ತೆ, ಒಳ್ಳೆ ಟೇಸ್ಟ್ ಕೊಡುತ್ತೆ ನೋಡಿ. ಸದ್ಯಕ್ಕೆ ಈಗ ಚಿಗುರು ಎಲ್ಲ ಕಡೆಯೂ ಸಿಗ್ತಾ ಇದೆ. ನೀವು ಫೋರೇಜಿಂಗ್ ಮಾಡಿ ತಂದಿಟ್ಕೊಳ್ಳಿ. ಹಾಗೆಯೇ ಯಾವ ತರಕಾರಿ ಆದರೂ ಸಹಿತ ಇದನ್ನು ಅಡುಗೆಯಲ್ಲಿ ಬಳಸೋದನ್ನು ಮರಿಬೇಡಿ, ಏಕೆಂದರೆ ಇದರ ಬೆನಿಫಿಟ್ಸ್ ತುಂಬ ತುಂಬ ಇದೆ. ನಾನಂತೂ ಇವತ್ತು ಸೋರೆಕಾಯಿ ಮತ್ತು ಹುಣಸೆ ಚಿಗುರು ಹಾಕಿ ಗೊಜ್ಜು ಮಾಡೋಣ ಅಂತ ಅಂದ್ಕೊಂಡಿದ್ದೇನೆ. ಸೊ ಏನನ್ನಿಸ್ತು ಈ ವಿಡಿಯೋ ಬಗ್ಗೆ ಕಾಮೆಂಟ್ ಮಾಡಿ ತಿಳಿಸಿ. ಎಲ್ಲರೂ ಆರೋಗ್ಯವಾಗಿರಿ, ಆನಂದವಾಗಿರಿ. ಸರ್ವೇ ಜನಾಃ ಸುಖಿನೋ ಭವಂತು. ಎಲ್ಲರಿಗೂ ನಮಸ್ಕಾರ.